Hi, welcome back to Milana's terrace garden. ಈ ವಾರ ಟೆರೆಸ್ ಗಾರ್ಡನಲ್ಲಿ ಯಾವೆಲ್ಲ ಹೂವು ಅರಳಿದೆ ಅಂತ ತೋರಿಸ್ತೀನಿ ನೋಡಿ. ಇದು ಪಿಂಕ್ ಕಲರ್ ಇದು. ನೀವು ಗಮನಿಸ್ತಿರ್ಬೋದು, ಎಲ್ಲ ಇದ್ರಲ್ಲಿ ಕೂಡ ಒಂದೊಂದು ಜೇನುನೊಣ ಇದೆ ನೋಡಿ. ಪ್ರತಿ ರೋಸಲ್ಲಿ ಕೂಡ ಈ ಥರ ಕೂತ್ಕೊಂಡು ಮಧುವನ್ನು ಹೀರ್ತಾ ಇರುತ್ತೆ. ಅದೊಂಥರ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇಲ್ಲೊಂದು ಪಿಂಕ್ ಹೂವಾಗಿದೆ, ಇದ್ರಲ್ಲಿ ಕೂಡ ಇದೆ. ಇವಾಗಂತೂ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಬೇಗ ಬಾಡಿ ಹೋಗುತ್ತೆ ಗಿಡಗಳು. ಸಂಜೆ ಆಗುವಷ್ಟೊತ್ತಿಗೆ ಪುನಃ ಒಂಥರ ನೀರನ್ನು ಸ್ಪ್ರೇ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಗಿಡಗಳೆಲ್ಲ ಬಾಡಿ ಹೋದಂಗೆ ಅನಿಸುತ್ತೆ. ಹಾಗೆಯೇ ಕರ್ಣಕುಂಡಲದಲ್ಲಿ ನೋಡಿ, ಎಲ್ಲದರಲ್ಲೂ ಹೂವು ಆಗ್ತಾ ಇದೆ ಇವಾಗ. ಇದೊಂದು ಸ್ಪ್ರಿಂಗ್ ಸೀಸನ್, ಹೂವಿನ ಸೀಸನ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಎಲ್ಲ ಗಿಡದಲ್ಲೂ ಹೂವಾಗಕ್ಕೆ ಸ್ಟಾರ್ಟ್ ಆಗಿದೆ. ಇದರಲ್ಲೂ ಕೂಡ ನೋಡಿ ಜೇನುನೊಣ ಇದೆ. ರೆಡ್ ಕಲರ್ ಗುಲಾಬಿ ಇದು. ಲಾಸ್ಟ್ ವಿಡಿಯೋದಲ್ಲಿ ತೋರಿಸುವಾಗ ಮುಗ್ಗಿತ್ತು, ಇವಾಗ ಹೂವು ಚೆನ್ನಾಗಿ ಅರಳಿದೆ. ಹೂ ಅರಳೋ ಟೈಮಲ್ಲಿ ನಾವು ಸ್ವಲ್ಪ ಫರ್ಟಿಲೈಸರ್ಸ್ ಕೂಡ ಅವಾಗವಾಗ ಕೊಡ್ತಾ ಇದ್ದರೆ ಇನ್ನೂ ಚೆನ್ನಾಗಿ ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಜಾಸ್ತಿ ನಾನು ಲಿಕ್ವಿಡ್ ಫರ್ಟಿಲೈಸರನ್ನೇ ಕೊಡ್ತೀನಿ. ಅದು ಬೇಸಿಗೆ ಅಂದರೆ ಬಿಸಿಲು ಇರೋ ಜಾಸ್ತಿ ಟೈಮಲ್ಲಿ ನಾವು ಲಿಕ್ವಿಡ್ ಫರ್ಟಿಲೈಸರ್ ಕೊಟ್ಟರೆ ತುಂಬ ಒಳ್ಳೆಯದು. ಎಲ್ಲ ಪಿಂಕ್ ಕಲರ್ ರೋಸಸ್ಸೇ ನನ್ನ ಹತ್ರ ಜಾಸ್ತಿ ಇರೋದು. ಹಾಗೆಯೇ ವೈಟ್ ಕೂಡ ಇದೆ ನೋಡಿ. ಇದು ಲಾಸ್ಟ್ ಟೈಮ್ ತಂದಂಥ ಹಳದಿ ಕಲರು ದಾಸವಾಳದ್ದು ಹೂವು ಆಗಿದೆ. ಒಂದೊಂದೇ ಹೂವು ಆಗ್ತಾ ಇರುತ್ತೆ, ಚಿಕ್ಕ ಗಿಡ ಅಲ್ವಾ, ಬಟ್ ಗಿಡ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಾನು ಜಾಸ್ತಿ ಎಲ್ಲ ಲಿಕ್ವಿಡ್ ಫರ್ಟಿಲೈಸರ್ಸೇ ಕೊಡೋದು ನೋಡಿ. ಇದು ಜೆರೇನಿಯಂ, ಜೆರೇನಿಯಂ ಕೂಡ ಹೂವು ಆಗ್ತಾ ಇರುತ್ತೆ. ಗಿಡನ ಹಾಗೇನೆ ತುಂಬ ಬೇಗ ಚೆನ್ನಾಗಿ ಬೆಳೀತಾ ಇದೆ. ಹಳದಿ ಕಲರ್ ರೋಸ್ ನೋಡಿ, ಇದೆಲ್ಲ ಲಾಸ್ಟ್ ಟೈಮ್ ಬಿಟ್ಟಿರೋದು. ಇವಾಗ ಈ ಎರಡು ಮೊಗ್ಗು ಇವಾಗ ಹೊಸದಾಗಿ ಈ ವಾರ ಬಿಟ್ಟಿರೋದು ನೋಡಿ. ಇದು ಲಾಸ್ಟ್ ವೀಕ್ ನಾನು ತೋರಿಸಿದೆಲ್ಲ ಅದೇ ಹೂಗಳು. ಹೂವು ನಾವು ಕಟ್ ಮಾಡಿ ತೆಗೆಯೋದಕ್ಕಿಂತ ಗಿಡದಲ್ಲಿದ್ರೇ ನೋಡೋಕೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಪೂಜೆಗೆಲ್ಲ ದಾಸವಾಳನೇ ಜಾಸ್ತಿ ಯೂಸ್ ಮಾಡ್ತೀವಿ. ಸೊ ರೋಸನ್ನು ಹಾಗೆ ಗಿಡದಲ್ಲಿ ಬಿಟ್ಬಿಡ್ತೀನಿ, ಒಂದು ವಾರ ಎಲ್ಲ ಹಾಗೆ ಇರುತ್ತೆ. ಇದು ಲಾಸ್ಟ್ ವಿಡಿಯೋದಲ್ಲಿ ನಾನು ತೋರಿಸುವಾಗ ಮೊಗ್ಗಾಗಿತ್ತು ನೋಡಿ. ಇವಾಗೆಲ್ಲ ಹೂವು ಅರಳಿದೆ. ಇದು ತುಂಬ ವೈಟ್ ಕಲರ್ ಇದಿದು, ತುಂಬ ದೊಡ್ಡದಾಗುತ್ತೆ ಹೂವು, ನೋಡ್ತಾ ಇರ್ಬೋದು ನೀವು. ಹಾಗೆ ಅದರ ಹೆಸರುಗಳು ಕೂಡ ಹಾಗೇನೆ ತುಂಬ ದಪ್ಪವಾಗಿರುತ್ತೆ ನೋಡಿ. ಈ ಥರ ನೋಡೋಕ್ಕೂ ಹಾಗೇನೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ತುಂಬ ಹಾರ್ಡ್ ಆಗಿರುತ್ತೆ. ಈ ವೈಟ್ ರೋಸ್ ಇದೆಲ್ಲ ಒಂದ್ಸಲ ಅರಳಿದ್ರೆ ಸುಮಾರು ಒಂದು ಹತ್ತು ದಿವಸ ತನಕ ಇರುತ್ತೆ. ಅದಕ್ಕೆ ಹಾಗೆ ನಾನು ಗಿಡದಲ್ಲೇ ಬಿಟ್ಟಿರ್ತೀನಿ. ಇದಕ್ಕೆ ಇವಾಗ ನಾನು ಜಾಸ್ತಿ ಕೊಡೋದು ರೈಸ್ ವಾಟರ್ದು ಎಲ್ಲ ಫರ್ಟಿಲೈಸರ್, ಹಾಗೆಯೇ ಮನೆಯಲ್ಲಿ ಯೂಸ್ ಮಾಡಿದಂಥ ಕಿಚನ್ ವೇಸ್ಟ್ದು ಅದರ ಲಿಕ್ವಿಡ್ ಫರ್ಟಿಲೈಸರ್ ಮಾಡಿಕೊಂಡು ಯೂಸ್ ಮಾಡ್ತೀನಿ. ಗಿಡಗಳಲ್ಲಿ ಜಾಸ್ತಿ ಎಲೆಗಳನ್ನು ನಾವು ಬಿಡಬಾರ್ದು. ಎಲೆಗಳನ್ನು ಜಾಸ್ತಿ ಬಿಟ್ಟರೆ ಹೂವು ಆಗೋದು ತುಂಬ ಕಡಿಮೆ. ಯಾಕೆಂದರೆ ನಾವು ಹಾಕಿರೋವಂಥ ಫರ್ಟಿಲೈಸರ್ಸು, ನ್ಯೂಟ್ರಿಯೆಂಟ್ಸ್ ಎಲ್ಲ ಅದು ಎಲೆಗಳೇ ಜಾಸ್ತಿ ಹೀರಿಕೊಳ್ಳೋ ಕಾರಣ ಹೂವನ್ನು ಬಿಡೋದು ಕಡಿಮೆ ಬಿಡುತ್ತೆ.
ನೋಡಿ, ಇದು ನಾಟಿ ಗುಲಾಬಿದು ಒಂದು ಗಿಡ, ಅದರಲ್ಲಿ ಕೂಡ ಇವಾಗ ಹೂವಾಗಕ್ಕೆ ಸ್ಟಾರ್ಟ್ ಆಗಿದೆ. ಇದರ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇದು ಕೂಡ ನೋಡಿ ನಾಟಿ ದಾಸವಾಳ, ಇದರಲ್ಲಿ ಕೂಡ ಇವಾಗ ಹೂ ಬಿಡ್ತಾ ಇದೆ. ಆರೆಂಜ್ ಕಲರ್ ದಾಸವಾಳದಲ್ಲಿ ಯಾವಾಗಲೂ ಒಂದೊಂದು ಹೂವು ಆಗ್ತಾ ಇರುತ್ತೆ. ಇದೊಂದು ಚಿಕ್ಕ ಗಿಡ, ಆದರೂ ಕೂಡ ಚಿಕ್ಕ ಗಿಡದಲ್ಲಿ ಹೂವು ಆಗ್ತಾ ಇರುತ್ತೆ. ತುಂಬ ದೊಡ್ಡದಾಗಿದೆ ಇದು ಹೂವು, ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಹತ್ರ ಇವಾಗ ಗಿಡಗಳು ಹಾಗೆಯೇ ಸ್ವಲ್ಪ ಜಾಸ್ತಿನೇ ಇದೆ. ಎಲ್ಲ ಚಿಕ್ಕ ಚಿಕ್ಕ ಪಾಟಿಗೆಲ್ಲ ಹಾಕಿಟ್ಟಿದ್ದೀನಿ. ಇದು ನೋಡಿ ಆರೆಂಜ್ ಕಲರ್ ರೋಸ್, ತುಂಬ ಬ್ರೈಟ್ ಆರೆಂಜ್ ಕಲರ್, ನೋಡೋಕ್ಕೂ ಹಾಗೆಯೇ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ ರೆಡ್ ಕಲರ್ ರೋಸ್ ಇದೆ. ಎಷ್ಟೊಂದು ಮೊಗ್ಗುಗಳಿದೆ ನೋಡಿ, ಒಂದೇ ಇದರಲ್ಲಿ ಐದು ಆರು ಮೊಗ್ಗುಗಳಿದೆ ನೋಡಿ. ಇದು ನೋಡಿ ನಾನು ಲಾಸ್ಟ್ ಮೀಶೋದಿಂದ ತರಿಸಿದಂಥ ಗ್ರೋ ಬ್ಯಾಗ್. ಇದರಲ್ಲೆಲ್ಲ ನಾನು ಇವಾಗ ಕಾಂಪೋಸ್ಟ್ ಅಂದರೆ ಕಾಂಪೋಸ್ಟ್ ಆಗೋಕ್ಕೆ ಅಂತ ಎಲ್ಲ ತುಂಬಿಸಿಟ್ಟು ಅದರ ಮೇಲಿನ ಪದರ ಮಾತ್ರ ಮಣ್ಣು ಹಾಕಿಬಿಟ್ಟು ಅದರಲ್ಲಿ ಒಂದೊಂದು ಸೀಡ್ಸ್ ಎಲ್ಲ ಹಾಕಿದ್ದೀನಿ. ಕೆಲವೊಂದರಲ್ಲಿ ಫ್ಲವರ್ ಸೀಡ್ಸ್ ಆಗಿರ್ಬೋದು, ಇನ್ನು ಕೆಲವುದ್ರಲ್ಲಿ ನೋಡಿ ಇದು ದಾಸವಾಳದ್ದು ಕಟಿಂಗ್ಸ್ ಹಾಕಿದ್ದೀನಿ, ಹಾಗೆಯೇ ಈರುಳ್ಳಿ ಹಾಕಿದ್ದೀನಿ. ಸೊ ನೆಕ್ಸ್ಟ್ ವೀಕ್ ಇದರ ಬಗ್ಗೆ ಮತ್ತೆ updates ಕೊಡ್ತೀನಿ, ಯಾವ ಥರ ಚೇಂಜಸ್ ಆಗಿದೆ ಅಂತ. Thanks for watching. Happy gardening.